ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನಿಮ್ಮ ಮಗು ಅಥವಾ ತುಂಬು ಗರ್ಭಿಣಿಯರಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಮಗುವಿಗೆ ಶ್ರೇಯಸ್ಸು ಯಶಸ್ಸು ಉಂಟಾಗಬೇಕು ಅಂತಕ್ಕಂಥ ಅಭಿಲಾಷೆ ಇದ್ದಂಥ ಒಂದು ಸಂದರ್ಭದಲ್ಲಿ ಸಾಧ್ಯ ಆದರೆ ಯಾವುದಾದ್ರೂ ದೇವಿಯ ಅಷ್ಟೋತ್ತರ ಶತನಾಮಾವಳಿ ಅಥವಾ ಲಲಿತಾ ತ್ರಿಶತನಾಮಾವಳಿ ಅಥವಾ ಹನುಮಾನ್ ಚಾಲೀಸ್ ಪಾರಾಯಣ ಮಾಡೋದು, ನಿಮಗೆ ಇಷ್ಟವಾದಂಥ ದೇವರ ಅಷ್ಟೋತ್ತರ ಶತನಾಮಾವಳಿಯನ್ನು ಪಾರಾಯಣ ಮಾಡಿ ಆ ದೇವರ ಧ್ಯಾನದಲ್ಲಿ ಮಗ್ನರಾದಂಥ ಸಂದರ್ಭದಲ್ಲಿ ನಿಮಗೆ ಹುಡ್ತಕ್ಕಂಥ ಮಗು ಶುಭ ಸಮಯ, ಶುಭ ಲಗ್ನದಲ್ಲಿ ಜನನವಾಗಿ ಆ ಮಗುವಿಗೆ ಶ್ರೇಯಸ್ಸು ಯಶಸ್ಸು ಸಿಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತತೆ. ಇದನ್ನು ನೀವು ಸರಿಯಾದ ರೀತಿಯಲ್ಲಿ ಫಾಲೋ ಅಪ್ ಮಾಡಿಕೊಂಡ್ರೆ ನಿಮಗೂ ಒಳ್ಳೆಯದು, ಮತ್ತು ಸಿಜೇರಿಯನ್ ಆಗ್ತಕ್ಕಂಥ ಸಾಧ್ಯತೆಗಳು ಕಡಿಮೆ ಆಗಿರ್ತತೆ. ಆ ದೇವರ ಕೃಪಾ ಕಟಾಕ್ಷದಿಂದ ನಿಮ್ಮ ಮಗುವಿಗೆ ಉನ್ನತವಾದಂಥ ಬಲ ಸಿಗುತ್ತೆ. ಈ ನಿಯಮವನ್ನು ಪಾಲಿಸಿ ಶುಭ ಫಲಗಳನ್ನು ಪಡ್ಕೊಳ್ಳಿ. ಇನ್ನು ಕೆಲವರು ಮಗು ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅಶುಭ ದಿನಗಳು ಮಂಗಳವಾರ, ಶನಿವಾರ ಆಗಿರ್ಬೋದು, ಅಥವಾ ಅಶುಭ ತಿಥಿಗಳು ಅಂತ ನಾವು ಕರಿತೇವೆ. ಚತುರ್ದಶಿ, ಷಷ್ಠಿ, ಅಷ್ಟಮಿ, ನವಮಿ ಹಾಗೆ ಚತುರ್ದಶಿ ತಿಥಿಗಳನ್ನು ಅಶುಭ ತಿಥಿಗಳು ಅಂತೇಳಿ ಕರಿತೇವೆ. ಇನ್ನು ಕೆಲವೊಂದು ನಕ್ಷತ್ರಗಳು, ಜ್ಯೇಷ್ಠ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಮೂಲ ನಕ್ಷತ್ರಗಳನ್ನು ನಾವು ದೋಷಪೂರಿತ ನಕ್ಷತ್ರಗಳು ಅಂತೇಳಿ ಕರಿತೇವೆ. ಇಂತಹ ತಿಥಿಗಳಲ್ಲಿ, ಇಂತಹ ನಕ್ಷತ್ರಗಳಲ್ಲಿ ಆ ಮಗು ಜನನವಾದಾಗ ಇದರ ಜೊತೆ ಪಾಪ ಲಗ್ನಗಳಲ್ಲಿ ಅಥವಾ ಪಾಪ ರಾಶಿಗಳಲ್ಲಿ ಆ ಮಗು ಜನನವಾದಾಗ ಆ ಮಗುವಿನ ಜನನ ನಂತರ ತಂದೆ ತಾಯಿಗೂ ಸಹ ಯಶಸ್ಸು ಆಗೋದಿಲ್ಲ, ಆ ಮಗುವಿಗೂ ಸಹ ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಇದಕ್ಕೋಸ್ಕರ ನೀವು ಸರಿಯಾದ ಒಳ್ಳೆಯ ಜ್ಯೋತಿಷ್ಯರ ಮಾರ್ಗದರ್ಶನವನ್ನು ಪಡ್ಕೊಂಡು ಒಳ್ಳೆಯ ದಿನ, ಒಳ್ಳೆಯ ಮುಹೂರ್ತವನ್ನು ತಿಳ್ಕೊಂಡು ನಿಮ್ಮ ಮಗುವಿಗೆ ಸಿಜೇರಿಯನ್ ಮಾಡಿಸೋದಿದ್ರೆ ಆ ಸಂದರ್ಭದಲ್ಲಿ ತಾಯಂದಿರು ಸಿಜೇರಿಯನ್ ಮಾಡಿಸ್ಕೊಂಬುದು ಬಹಳ ಉತ್ತಮ. ಇನ್ನು ನಿಮ್ಮ ಮಗು ಜನನವಾದ ನಂತರ ಬಹುತೇಕರು ಕೆಲವರು ಆಗಲೇ ಒಳ್ಳೆಯ ಜ್ಯೋತಿಷ್ಯರನ್ನು ಭೇಟಿ ಮಾಡಿ ಸಮಯ ಆಗಿದೆ ಮತ್ತು ಆ ಮಗುವಿಗೆ ಯಾವ ಹೆಸರು ಬರುತ್ತೆ ಅಂತಕ್ಕಂಥ ತಿಳ್ಕೊತಕ್ಕಂಥದ್ದನ್ನು ಮಾಡ್ತಾರೆ. ನೀವು ಸಹ ಆ ಮಗುವಿಗೆ ನಕ್ಷತ್ರದ ಯಾವ ಹೆಸರು ಬರ್ತದೆ ಅಂತಕ್ಕಂಥದ್ದನ್ನು ತಿಳ್ಕೊಂಡು, ಒಂದು ನಕ್ಷತ್ರಕ್ಕೆ 4 ಪಾದ ಇರ್ತದೆ, 4 ಪಾದಗಳಿಗೂ 4 ಅಕ್ಷರಗಳು ಬರ್ತದೆ. ನಿಮ್ಮ ಮಗು ಎಷ್ಟನೇ ಪಾದದಲ್ಲಿ ಜನನವಾಗಿದೆ ಅಂತ ತಿಳ್ಕೊಂಡು ಆ ನಕ್ಷತ್ರದ ಹೆಸರನ್ನು, ಆ ಪಾದದ ಹೆಸರನ್ನು ನಿಮ್ಮ ಮಗುವಿಗೆ ಇಟ್ಟು ಕರೆಯೋದು ಬಹಳ ಉತ್ತಮ. ಇಲ್ಲಿ ಬಹುತೇಕರು ಮಗುವಿನ ಜನ್ಮ ದಿನಾಂಕದ ಮೇಲೆ ಸಂಖ್ಯಾಶಾಸ್ತ್ರದ ಮೇಲೆ ಹೆಸರನ್ನು ಇಡ್ತಾರೆ. ಆದರೆ ಸಂಖ್ಯಾಶಾಸ್ತ್ರ ಇಲ್ಲಿ ಅನ್ವಯ ಆಗೋದಿಲ್ಲ. ಕೆಲವರು ನಿಮಗೆ ತಪ್ಪು ಮಾಹಿತಿಗಳನ್ನು ಕೊಡ್ತಿದ್ದಾರೆ. ಉದಾಹರಣೆ ಹೇಳಬೇಕಾದ್ರೆ ಕುರುಕ್ಷೇತ್ರ ನಿಮಗೆಲ್ಲ ಗೊತ್ತಿದೆ, ಮಹಾಭಾರತ ಗೊತ್ತಿದೆ. ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇ ಪಾಂಡವರೊಟ್ಟಿಗೆ ಇದ್ದು ಸಹ ಪಾಂಡವರಿಗೆ 5 ಗೋವುಗಳು ಕಟ್ಟುವಷ್ಟು ಜಾಗವನ್ನು ಕೊಡ್ಸೋಕ್ಕಾಗಲಿಲ್ಲ. ಸಾಕ್ಷಾತ್ ರಕ್ಷಕನಾಗಿ ಎಲ್ಲ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮ ಅವರ ಜೊತೆಯಲ್ಲಿದ್ದು ಏನೂ ಮಾಡೋಕ್ಕಾಗದೆ ಅಸಹಾಯಕನಾದ. ಹಾಗೆ ಇಲ್ಲಿ ಸಂಖ್ಯಾಶಾಸ್ತ್ರನೇ ದೊಡ್ಡದು, ಅದರಲ್ಲೇ ಎಲ್ಲ ಮಾಡ್ತೀವಿ ಅಂತಕ್ಕಂಥದ್ದು ಹೋಗ್ತಕ್ಕಂಥದ್ದು ತುಂಬ ಒಳ್ಳೆಯದಲ್ಲ. ಈ ಸಂಖ್ಯಾಶಾಸ್ತ್ರವನ್ನು ನೀವು ಮಾಡ್ತಕ್ಕಂಥ ವ್ಯವಹಾರ ನಾಮಗಳಿಗೆ ಅನ್ವಯ ಮಾಡ್ಕೊಂಬೋದು ಉತ್ತಮ ಅಂತಕ್ಕಂಥದ್ದಾಗಿ ನಾನು ತಿಳಿಸ್ತೇನೆ. ಹಾಗೆ ರಾಮಾಯಣದಲ್ಲಿಯೂ ಸಹ ತೆಗೆದುಕೊಳ್ಳಿ, ರಾಮ ಅಂತಕ್ಕಂಥ ಹೆಸರು, ರಾವಣ ಅಂತಕ್ಕಂಥದ್ದು ಒಂದೇ ರಾಶಿಯ ಒಂದೇ ಅಕ್ಷರಗಳು. ಆದರೆ ರಾವಣ ಶತ್ರುವಾದ, ರಾಮ ದೇವರಾದ. ಅವರಲ್ಲೂ ಸಹ ಎಷ್ಟೊಂದು ವೈಪರೀತ್ಯ ಅಲ್ವಾ? ಅಂತಹ ಋಷಿಮುನಿಗಳೇ ಎಲ್ಲೂ ಸಹ ಸಂಖ್ಯಾಶಾಸ್ತ್ರದ ಬಗ್ಗೆ ಉಲ್ಲೇಖ ಮಾಡಿಲ್ಲ. ಅದರಿಂದ ನಮಗೆ ಲೈಫೇ ಬದಲಾವಣೆ ಆಗುತ್ತೆ ಅಂತಕ್ಕಂಥದ್ದು ತುಂಬ ಒಳ್ಳೆಯದಲ್ಲ. ವ್ಯವಹಾರಗಳಿಗೆ ಸೂಕ್ತವಾಗಿ ನಿಮ್ಮ ಹೆಸರಿಗೆ ಹೊಂದಾಣಿಕೆ ಮಾಡಿಕೊಂಡು ಸಂಖ್ಯಾಶಾಸ್ತ್ರವನ್ನು ಬಳಕೆ ಮಾಡಿಕೊಳ್ಳಿ. ವೀಕ್ಷಕರೇ, ಯಾವುದೇ ವಿಚಾರಗಳನ್ನು ನಿಧಾನವಾಗಿ ಯೋಚಿಸಿ ಅದರ ಫಲಾಫಲಗಳನ್ನು ಪಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ, ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.